ಎಲ್ಲರಿಗೂ ನಮಸ್ಕಾರ.
ಅಕ್ಕ, ಇವತ್ತು ಪರೀಕ್ಷಿತ ಮಹಾರಾಜರ ಜನ್ಮ ವೃತ್ತಾಂತವನ್ನು ಹೇಳುತ್ತೀಯಾ?
ಹಾ, ಹೇಳ್ತೀನಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ಪರೀಕ್ಷಿತ ಮಹಾರಾಜ ಅರ್ಜುನನ ಮಗನಾದ ಅಭಿಮನ್ಯುವಿನ ಮಗ. ದುರ್ಯೋಧನ ಹೇಳಿದಂತೆ ಅಶ್ವತ್ಥಾಮ ಉಪಪಾಂಡವರನ್ನೆಲ್ಲ ಸಾಯಿಸ್ತಾನೆ. ಆದರೆ ಪರೀಕ್ಷಿತ ಮಹಾರಾಜ ಮಾತ್ರ ಉತ್ತರೆಯ ಗರ್ಭದಲ್ಲಿ ಸುರಕ್ಷಿತವಾಗಿ ಇರ್ತಾನೆ. ಪರೀಕ್ಷಿತನನ್ನು ಸಾಯಿಸಬೇಕು ಅಂತ ಅಶ್ವತ್ಥಾಮ ಬ್ರಹ್ಮಾಸ್ತ್ರವನ್ನು ಬಿಡ್ತಾನೆ. ಆಗ ಉತ್ತರೆ ಪರಮಾತ್ಮನನ್ನು ಬೇಡಿಕೊಳ್ತಾಳೆ. ಆಗ ಶ್ರೀಕೃಷ್ಣ ಪರಮಾತ್ಮ, ನಾನು ಸತ್ಯವಂತನೇ ಆಗಿದ್ದರೆ ಈ ಮಗುಗೆ ಏನೂ ಆಗಬಾರ್ದು ಅಂತ ಶ್ರೀಕೃಷ್ಣ ಪರಮಾತ್ಮ ಆಣೆಯನ್ನ ಮಾಡಿ ಗದಾಪಾಣಿಯಾಗಿ ಗರ್ಭವನ್ನು ಪ್ರವೇಶಿಸುತ್ತಾನೆ. ಗರ್ಭವನ್ನು ಪ್ರವೇಶಿಸಿ ಆ ಮಗುವನ್ನು ಅವನು ರಕ್ಷಣೆ ಮಾಡುತ್ತಾನೆ. ಪರಮಾತ್ಮ ಆ ಗರ್ಭದ ಸುತ್ತಲೂ ಸುತ್ತುತ್ತಾ ಇರ್ತಾನೆ. ಈ ಪರಮಾತ್ಮನನ್ನು ವೀಕ್ಷಿಸಿದ ಕಾರಣ ಆ ಮಗುವಿಗೆ ಪರೀಕ್ಷಿತ ಎಂಬಂತಹ ಹೆಸರು ಬರುತ್ತೆ. ಆ ಮಗು ಹುಟ್ಟಿದ ಮೇಲೆ ಆ ಮಗುವಿಗೆ ವಿಷ್ಣುರಾತ ಎಂಬಂತಹ ಹೆಸರನ್ನು ಇಡುತ್ತಾರೆ.
ಅಕ್ಕ, ಪರೀಕ್ಷಿತ ಮಹಾರಾಜ ಯಾವಾಗ ರಾಜ ಆಗ್ತಾನೆ?
ಪರೀಕ್ಷಿತ ಮಹಾರಾಜರಿಗೆ 30 ವರ್ಷ ನಡೀತಾ ಇರಬೇಕಾದ್ರೆ ಕೃಷ್ಣ ಭೂಲೋಕವನ್ನು ತ್ಯಜಿಸಿ ಪರಂಧಾಮಕ್ಕೆ ಹೊಟ್ಟೋಗ್ತಾನೆ. ಪರಮಾತ್ಮ ಹೋದ ನಂತರ ಪಾಂಡವರು ಸ್ವರ್ಗಾರೋಹಣ ಮಾಡಲು ಸಿದ್ಧತೆಯನ್ನು ನಡೆಸ್ತಾರೆ. ಪಾಂಡವರು ಭೂಲೋಕವನ್ನು ಬಿಡುವ ಮುನ್ನ ಪರೀಕ್ಷಿತ ಮಹಾರಾಜನಿಗೆ ಪಟ್ಟಾಭಿಷೇಕವನ್ನು ಮಾಡಿ ಅವನನ್ನು ಮಹಾರಾಜನನ್ನಾಗಿ ಮಾಡಿ ಅವರು ಭೂಲೋಕವನ್ನು ಬಿಟ್ಟು ಸ್ವರ್ಗಕ್ಕೆ ಹೋಗುತ್ತಾರೆ. ಪರೀಕ್ಷಿತ ಮಹಾರಾಜ ರಾಜನಾಗಿ ಅವನ ರಾಜ್ಯವನ್ನು ತುಂಬಾ ಧರ್ಮದಿಂದ ನಡೆಸ್ತಾ ಇರ್ತಾನೆ. ಆಗ ಕಲಿಯುಗದ ಪ್ರಾರಂಭವಾಗುತ್ತದೆ. ಅವನ ರಾಜ್ಯಕ್ಕೆ ಕಲಿ ಪ್ರವೇಶವನ್ನು ಮಾಡುತ್ತಾನೆ.
ಅಕ್ಕ, ಆಮೇಲೆ ಏನಾಗತ್ತೆ?
ಆಮೇಲೆ ಏನಾಗತ್ತೆ ಅಂತ ನಾವು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ.